ಸಡನ್ ಆಗಿ ಕ್ಲೈಮೇಟ್ ಚೇಂಜ್ ಆಗತ್ತೆ, ತುಂಬಾ ಭಾರಿ ಮಳೆ ಬೀಳುತ್ತೆ. ಟೀನು ಕೂಡ ಆ ಮಳೆಯಲ್ಲಿ ಪಾಪ ಹಾರಕ್ಕಾಗ್ತಿರ್ಲಿಲ್ಲ. ಭೂಮಿ ಮೇಲೆ ಈಗ ನೀರು ತುಂಬಿಡ್ತು. ಪಾಪ ಇರುವೆಗಳು ಆ ನೀರಿನ ಜೊತೆನೆ ಹೊಡ್ಕೊಂಡು ಹೋಗ್ತಿದ್ದಾವೆ. ಅದೇ ಸಮಯಕ್ಕೆ ಟೀನು ಅದರ ಬುದ್ಧಿ ಉಪಯೋಗಿಸಿ ಮರದಿಂದ ಒಂದು ಎಲೆನ ಕಿತ್ತು ಕೆಳಗಡೆ ಹಾಕುತ್ತೆ. ಮೂರು ಇರುವೆಗಳು ಟಕ್ ಅಂತ ಅದ್ರ ಮೇಲೆ ಹತ್ತಿ ಕೂತ್ಕೊಳ್ಳುತ್ತೆ, ಮತ್ತೆ ಅದರ ಪ್ರಾಣ ಉಳಿಯುತ್ತೆ. ಮಳೆ ಸ್ವಲ್ಪ ಕಡಿಮೆ ಆದ್ಮೇಲೆ ಟೀನು ಮತ್ತೆ ಆ ಮೂರನ್ನ ಎತ್ಕೊಂಡು ಅದರ ಗೂಡಕ್ಕೆ ಹೋಗ್ಬಿಡುತ್ತೆ.
ಸ್ನೇಹಿತೆ, ನೀನ್ ನಮ್ಮ ಜೀವ ಉಳ್ಸಿದ್ಯಾ ಇವತ್ತು. ನಿನ್ ಮೇಲೆ ಯಾವುದೇ ಸಮಸ್ಯೆ ಬಂದ್ರೂ ಕೂಡ ನಾವು ಎದುರು ನಿಲ್ತೇವಿನ್ನು.
ನೀವು ಮೂರು ಜನ ಇಷ್ಟು ಚಿಕ್ಕದಾಗಿದ್ದೀರಾ, ನೀವ್ ನನ್ನ ನೀನ್ ಕಾಪಾಡ್ತೀರಾ ಬಿಡಿ. ಆದ್ರೆ ನಿಮ್ ಪ್ರಾಣ ಕಾಪಾಡೋದಕ್ಕೆ ನನ್ಗ್ ಅವಕಾಶ ಸಿಕ್ತಲ್ಲ, ಸಂತೋಷವಾಗಿದೆ. ಮಾರನೇ ದಿನ ಒಂದು ಬೇಟೆಗಾರ ಕಾಡಿಗ್ ಬರ್ತಾನೆ. ಇರುವೆಗಳು ಆ ಸಮಯದಲ್ಲಿ ಮರದ ಕೆಳಗಡೆ ಆಟಾಡ್ತಾ ಇದ್ವು. ಮತ್ತೆ ಟೀನು ಅದೇ ಮರದ ಮೇಲೆ ಕೂತಿತ್ತು.
ಅರೆ ವಾ, ಚೆನ್ನಾಗಿರೋ ಹಕ್ಕಿ ಅದು. ಇದನ್ನಂತೂ ಈಗ ಹಿಡಿಲೇಬೇಕು.
ಹಂಗಂತೇಳಿ ಅವನು ಟೀನು ಮೇಲೆ ಗುರಿ ಇಡ್ತಾನೆ. ಇರುವೆಗಳು ಅವರನ್ನ ನೋಡಿ ತಕ್ಷಣ ಅವರ ಕಾಲ್ ಮೇಲೆ ಹತ್ತುತ್ತವೆ. ಆ ಮೂರು ಸೇರ್ಕೊಂಡು ಒಂದೇ ಸಲ ಅವರ ಕಾಲನ್ನ ಕಚ್ಚುತ್ತೆ.